ಆಕಾಶವಾಣಿ ಪ್ರದೇಶ ಸಮಾಚಾರ ಓದುತ್ತಿರುವವರು ಹರ್ಷವರ್ಧನ್ ಶೀಲ್ವಂತ್. ಮುಖ್ಯಾಂಶಗಳು. ಅಂಗಾಂಗ ದಾನದಲ್ಲಿ ಕರ್ನಾಟಕ 2025ನೇ ಸಾಲಿನಲ್ಲಿ ದೇಶಕ್ಕೆ ಮೂರನೇ ಸ್ಥಾನ. ಹುಬ್ಬಳ್ಳಿಯ ಅಮರಗೋಳದಲ್ಲಿ ಎಂಎಸ್ಎಂಇ ವಿವಿಧೋದ್ದೇಶ ಕೇಂದ್ರದ ಸ್ಥಾಪನೆಗೆ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಮನವಿ. ಕರ್ನಾಟಕದ ಮೊದಲ ಅಪರೂಪದ ಚಂದನ ಚಿರತೆ ವಿಜಯನಗರದಲ್ಲಿ ಗೋಚರ. ಇಂದು ವಿಶ್ವ ಬ್ರೈಲ್ ಲಿಪಿ ದಿನಾಚರಣೆ. ಈಗ ವಾರ್ತೆಗಳ ವಿವರ. ಅಂಗಾಂಗ ದಾನದಲ್ಲಿ ಕರ್ನಾಟಕ ರಾಜ್ಯ ಕಳೆದ 2025ನೇ ಸಾಲಿಗೆ ದೇಶಕ್ಕೆ ಮೂರನೇ ಸ್ಥಾನ ಪಡೆದಿದೆ. 198 ದಾನಿಗಳಿಂದ 564 ಅಂಗಾಂಗಗಳನ್ನು ಕಸಿ ಮಾಡಿ ನೂರಾರು ಜೀವಗಳಿಗೆ ಮರುಜನ್ಮ ದೊರಕಿದೆ. ಆರೋಗ್ಯ ಖಾತೆ ಸಚಿವ ದಿನೇಶ್ ಗುಂಡೂರಾವ್ X ಮಾಧ್ಯಮದಲ್ಲಿ ಮಾಹಿತಿ ನೀಡಿ, 306 ಮೂತ್ರಜನಕಾಂಗ, 167 ಜಠರ, 50 ಹೃದಯ, 29 ಶ್ವಾಸಕೋಶ ಹಾಗೂ 288 ಕಣ್ಣುಗಳನ್ನು 198 ದಾನಿಗಳಿಂದ ಪಡೆದು ಅಂಗಾಂಗ ಕಸಿ ಮಾಡಲಾಗಿದೆ ಎಂದಿದ್ದಾರೆ. ಅಂಗಾಂಗ ದಾನ ಜೀವದಾನ, ಜೀವ ಸಾರ್ಥಕತೆ ಯೋಜನೆಗೆ ಕೈಜೋಡಿಸಿ ಸಾವಿನ ನಂತರವೂ ಜೀವಂತವಿರೋಣ ಹಾಗೂ ಜೀವ ಉಳಿಸೋಣ ಎಂದು ಸಚಿವರು ಕರೆ ನೀಡಿದ್ದಾರೆ. ಧಾರವಾಡ ಜಿಲ್ಲೆ ಹುಬ್ಬಳ್ಳಿಯ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಉತ್ತರ ಕರ್ನಾಟಕ ಭಾಗದಲ್ಲಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಮಗ್ರ ಅಭಿವೃದ್ಧಿಗಾಗಿ ಎಂಎಸ್ಎಂಇ ಸೌಲಭ್ಯ ಮತ್ತು ತರಬೇತಿ ಹಾಗೂ ವಿವಿಧೋದ್ದೇಶ ವಸ್ತು ಪ್ರದರ್ಶನ ಕೇಂದ್ರವನ್ನು ಅಮರಗೋಳದಲ್ಲಿ ಸ್ಥಾಪಿಸುವಂತೆ ಕೇಂದ್ರ ಸಚಿವರಾದ ಶೋಭಾ ಕರಂದ್ಲಾಜೆ ಅವರಿಗೆ ಮನವಿ ಮಾಡಿದೆ. ಅತ್ಯಾಧುನಿಕ MSME facilitation and training centre ಸ್ಥಾಪನೆಗಾಗಿ 5 ಕೋಟಿ ರೂಪಾಯಿ ಅನುದಾನ ನೀಡಿ 9 ಎಕರೆ ಪ್ರದೇಶದಲ್ಲಿ ಹುಬ್ಬಳ್ಳಿ ಧಾರವಾಡ ವಿವಿಧೋದ್ದೇಶ ಪ್ರದರ್ಶನ ಕೇಂದ್ರ ಸ್ಥಾಪಿಸಿ ಕಿತ್ತೂರು ಕರ್ನಾಟಕದ ಉದ್ಯಮಿಗಳಿಗೆ ಅನುಕೂಲ ಕಲ್ಪಿಸಲು ಕೋರಿದೆ. ಇನ್ಕಾಮೆಕ್ಸ್ 2026 ರಾಷ್ಟ್ರೀಯ ಕೈಗಾರಿಕಾ ವಸ್ತು ಪ್ರದರ್ಶನಕ್ಕೆ ಕೇಂದ್ರದಿಂದ ಅನುದಾನ ಒದಗಿಸುವಂತೆ ಮಾಡಿದ ಮನವಿಗೆ ಸಚಿವರು ಸಕಾರಾತ್ಮಕವಾಗಿ ಸ್ಪಂದಿಸಿದ್ದಾರೆ ಎಂದು ಸಂಸ್ಥೆಯ ಅಧ್ಯಕ್ಷ ಜಿಕೆ ಆದಪ್ಪಗೌಡರ್ ತಿಳಿಸಿದ್ದಾರೆ. ಬೀಜದಿಂದ ಸಿದ್ಧ ಉತ್ಪನ್ನದವರೆಗೆ ಸಮಗ್ರ ಗಮನ ಮತ್ತು ಸಿಲ್ಕ್ ಸಮಗ್ರ 2 ಅಡಿಯಲ್ಲಿ ರೇಷ್ಮೆ ಕುರಿತು ಅಂತಾರಾಜ್ಯ ಜ್ಞಾನ ವಿನಿಮಯದ ಪ್ರಾಮುಖ್ಯತೆಯನ್ನು ಮನಗಾಣಲಾಗಿದೆ ಎಂದು ಕೇಂದ್ರ ಜವಳಿ ಸಚಿವಾಲಯದ ಕೇಂದ್ರೀಯ ರೇಷ್ಮೆ ಮಂಡಳಿ ಜಂಟಿ ಕಾರ್ಯದರ್ಶಿ ಪದ್ಮಿನಿ ಸಿಂಗ್ಲಾ ತಿಳಿಸಿದ್ದಾರೆ. ಸಮಗ್ರ ಬೆಳವಣಿಗೆಗಾಗಿ ರೇಷ್ಮೆ ಮೌಲ್ಯ ಸರಪಳಿಯ ಬಲವರ್ಧನೆ ಧ್ಯೇಯದೊಂದಿಗೆ ಬೆಂಗಳೂರಿನಲ್ಲಿ ಆಯೋಜಿತ ರಾಜ್ಯಗಳು ಹಾಗೂ ಕೇಂದ್ರಾಡಳಿತ ಪ್ರದೇಶಗಳ ನಿರ್ದೇಶಕರ 2 ದಿನಗಳ ಸಮ್ಮೇಳನದಲ್ಲಿ ಅವರು ಮಾತನಾಡಿದರು.
ಕರ್ನಾಟಕ ಸರ್ಕಾರದ ರೇಷ್ಮೆ ಇಲಾಖೆ ಕಾರ್ಯದರ್ಶಿ ಆರ್ ಗಿರೀಶ್ ಮಾತನಾಡಿ, ರಾಜ್ಯದ ಗ್ರಾಮೀಣ ಆರ್ಥಿಕತೆಯಲ್ಲಿ ರೇಷ್ಮೆ ಕೃಷಿ ಅವಿಭಾಜ್ಯ ಅಂಗವಾಗಿದೆ. ದ್ವಿತಳಿ ರೇಷ್ಮೆ ಉತ್ಪಾದನೆಯಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ ಎಂದರು. ಜವಳಿ ಸಚಿವಾಲಯದ ಕಾರ್ಯದರ್ಶಿ ನೀಲಂ ಶಮಿರಾವ್ ಅವರು ಸಿಲ್ಕ್ ಮಾರ್ಕ್ ದೃಢೀಕರಣದ ಪಾತ್ರ ಮತ್ತು ಜಮ್ಮು ಕಾಶ್ಮೀರದ ಸೆರಿ ಟೂರಿಸಂನಂತಹ ಹೊಸ ಪ್ರಯತ್ನಗಳು ಶ್ಲಾಘನೀಯ ಎಂದರು. ಗ್ರಾಮೀಣಾಭಿವೃದ್ಧಿ ಹಾಗೂ ಪಂಚಾಯಿತಿ ರಾಜ್ ಇಲಾಖೆ ಎಲ್ಲ ಗ್ರಾಮ ಪಂಚಾಯಿತಿಗಳಲ್ಲಿ ಮಕ್ಕಳ ಗ್ರಾಮ ಸಭೆಗಳನ್ನು ನಿಯಮಿತವಾಗಿ ನಡೆಸುವಂತೆ ಸೂಚಿಸಿದೆ. ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕು ಮಲಪನಗುಡಿ ಗ್ರಾಮ ಪಂಚಾಯಿತಿ ವಿಶೇಷ ಚೇತನರಿಗಾಗಿ ವಿಶೇಷ ಗ್ರಾಮ ಸಭೆ ಆಯೋಜಿಸಿ ಮಾದರಿಯಾಗಿದೆ. ಶೇಕಡಾ 5ರ ಅನುದಾನದಲ್ಲಿ ರೊಟ್ಟಿ ತಯಾರಿಕೆ ಕೇಂದ್ರ ಕಾರ್ಯಾರಂಭಿಸಿದೆ. ವಿಶೇಷ ಚೇತನರು ಸ್ವಾವಲಂಬಿಯಾಗಿ ಬದುಕು ಕಟ್ಟಿಕೊಳ್ಳುವ ನಿಟ್ಟಿನಲ್ಲಿ ಮಲಪನಗುಡಿ ಗ್ರಾಮ ಪಂಚಾಯಿತಿ ಕೈಗೊಂಡ ಕ್ರಮಗಳ ಕುರಿತು ಮಾಹಿತಿ ನೀಡಿದ್ದಾರೆ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಹನುಮಂತಪ್ಪ ಕಂಬಾರ್.
ನಾವು ವಿಶೇಷ ಚೇತನರಿಗಾಗಿ ಗ್ರಾಮ ಸಭೆ ನಡೆಸಿದೆವು. ಅವರಿಗೆ ಅನುಕೂಲ ಆಗುವುದಕ್ಕಾಗಿ ಮೊದಲನೇದಾಗಿ ಈಗಾಗಲೇ ಗ್ರಾಮ ಪಂಚಾಯಿತಿಯಿಂದ ಶೇಕಡಾ 5ರ ಅನುದಾನವನ್ನು ಬಳಸಿಕೊಂಡು ಅವರ ಸ್ವಾವಲಂಬಿ ಜೀವನಕ್ಕಾಗಿ ರೊಟ್ಟಿ ಕೇಂದ್ರ ಮಾಡಿದ್ದು, ಅದನ್ನು ಪಕ್ಕದ ಊರಿಗೆ ಸ್ಥಳಾಂತರ ಮಾಡುವ ಬಗ್ಗೆ ಚರ್ಚಿಸಿದೆವು. ಎರಡನೇದಾಗಿ, ಇದೇ ಮಾದರಿಯಲ್ಲಿ ಮುಂದಿನ ಹಂತವಾಗಿ ಗ್ರಾಮ ಪಂಚಾಯಿತಿಯ ಶೇಕಡಾ 5ರ ಅನುದಾನವನ್ನು ಬಳಸಿಕೊಂಡು ವಿಶೇಷ ಚೇತನರಿಂದಲೇ ಸಾವಯವ ಶೇಂಗಾ ಎಣ್ಣೆ ತಯಾರು ಮಾಡುವ ಘಟಕ, ಕಾಗದದ ಊಟದ ತಟ್ಟೆ ತಯಾರು ಮಾಡುವ ಘಟಕ ಹಾಗೂ ಪುಸ್ತಕ ಮುದ್ರಣ ಯಂತ್ರದ ಘಟಕ ನಿರ್ಮಾಣ ಮಾಡುವ ಬಗ್ಗೆ ಸಭೆಯಲ್ಲಿ ನಿರ್ಣಯ ಮಾಡಿದೆವು. ಮುಂದಿನ ಸಭೆಯನ್ನು ಮಾರ್ಚ್ 27ಕ್ಕೆ ಜರುಗಿಸಲು ತೀರ್ಮಾನಿಸಿದೆವು. ಸ್ವಸಹಾಯ ಸಂಘದ ಮಹಿಳಾ ಪ್ರತಿನಿಧಿಗಳು ಹಾಗೂ 30 ಜನ ವಿಶೇಷ ಚೇತನರು ಭಾಗವಹಿಸಿದ್ದರು.
ಈಗ ಪ್ರಕಟಣೆ, ನಂತರ ಪ್ರದೇಶ ಸಮಾಚಾರ ಮುಂದುವರಿಯುವುದು.
ನಮ್ಮ ಎಲ್ಲಾ ರಾಷ್ಟ್ರೀಯ ವಾರ್ತೆಗಳು ಹಾಗೂ ಪ್ರದೇಶ ಸಮಾಚಾರ ಈಗ Akashvani News Kannada ಯೂಟ್ಯೂಬ್ ಚಾನೆಲ್ನಲ್ಲಿ ಲಭ್ಯ.
ನಮ್ಮ X ಖಾತೆ ಮತ್ತು ಇನ್ಸ್ಟಾಗ್ರಾಂ ಖಾತೆ Akashvani News Kannada.
ಹೆಚ್ಚಿನ ಮಾಹಿತಿಗಾಗಿ ನಮ್ಮ Facebook ಖಾತೆ ಆಕಾಶವಾಣಿ ವಾರ್ತೆ ಕನ್ನಡವನ್ನು ಅನುಸರಿಸಿ.
ನಿಖರ, ನೈಜ ಹಾಗೂ ವಿಶ್ವಾಸಾರ್ಹ ಸುದ್ದಿಗಾಗಿ ಕೇಳಿ ಆಕಾಶವಾಣಿ ವಾರ್ತೆಗಳು.
ಪ್ರದೇಶ ಸಮಾಚಾರ ಕೇಳುತ್ತಿದ್ದೀರಿ. ವಿಜಯನಗರ ಜಿಲ್ಲೆಯಲ್ಲಿ ಮೊಟ್ಟ ಮೊದಲ ಬಾರಿಗೆ ಹೊಳೆಮತ್ತಿ ನೇಚರ್ ಫೌಂಡೇಶನ್ ಸಂಸ್ಥಾಪಕ ಅಧ್ಯಕ್ಷ ಸಂಜಯ್ ಗುಬ್ಬಿ ನೇತೃತ್ವದ ವನ್ಯಜೀವಿ ಸಂಶೋಧಕರ ತಂಡ ಅಪರೂಪದ ವಿಶೇಷ ಬಣ್ಣದ ಚಿರತೆಯನ್ನು ದಾಖಲಿಸಿದ್ದು, ಚಂದನ ಚಿರತೆ ಎಂದು ನಾಮಕರಣ ಮಾಡಿದೆ. ಕರ್ನಾಟಕದಲ್ಲಿ ಮೊದಲ ಹಾಗೂ ದೇಶದಲ್ಲೇ ಸ್ಯಾಂಡಲ್ವುಡ್ ಲೆಪರ್ಡ್ ಅಥವಾ ಸ್ಟ್ರಾಬೆರಿ ಲೆಪರ್ಡ್ ಎರಡನೇ ಬಾರಿ ದಾಖಲಾಗಿದೆ.
ಕಳೆದ 2021ರ ನವೆಂಬರ್ನಲ್ಲಿ ರಾಜಸ್ಥಾನದ ರಣಕಪುರದಲ್ಲಿ ಚಂದನ ಚಿರತೆಯನ್ನು ದಾಖಲಿಸಲಾಗಿತ್ತು. ಚಿರತೆಯಲ್ಲಿ ಹೈಪೋಮೆಲನಿಸಂ ಅಥವಾ ಎರಿಥ್ರಿಸಂ ಎನ್ನುವ ಆನುವಂಶಿಕ ಸ್ಥಿತಿಯಿಂದ ಈ ಬಣ್ಣ ಬರುತ್ತದೆ. ಪ್ರದೇಶ ಸಮಾಚಾರಕ್ಕಾಗಿ ಹೆಚ್ಚಿನ ಮಾಹಿತಿ ನೀಡಿದ್ದಾರೆ ಖ್ಯಾತ ವನ್ಯಜೀವಿ ತಜ್ಞ ಸಂಜಯ್ ಗುಬ್ಬಿ.
ನಮ್ಮ ರಾಜ್ಯದ ವಿಜಯನಗರ ಜಿಲ್ಲೆಯಲ್ಲಿ ಅತ್ಯಂತ ಅಪರೂಪವಾದ ವಿಶೇಷ ಬಣ್ಣ ಹೊಂದಿರುವ ಚಿರತೆ ದಾಖಲಾಗಿದೆ ನಮ್ಮ ಅಧ್ಯಯನದಲ್ಲಿ. ಇದಕ್ಕೆ ನಾವು ಚಂದನದ ಚಿರತೆ ಅಂತ ಕರಿತಾ ಇದೀವಿ, ಅಥವಾ ಇಂಗ್ಲಿಷ್ ನಲ್ಲಿ ಸ್ಯಾಂಡ್ಲ್ವುಡ್ ಲೆಪರ್ಡ್ ಅಂತ. ಯಾಕಂದ್ರೆ ಇದು ಮೈಬಣ್ಣ ಶ್ರೀಗಂಧದ ಬಣ್ಣ ಇದೆ ಹಾಗೂ ಕರ್ನಾಟಕದ ಹೆಮ್ಮೆಯ ಸಾಂಸ್ಕೃತಿಕ ಪರಂಪರೆಯನ್ನ ಪ್ರತಿಬಿಂಬಿಸಕ್ಕೋಸ್ಕರ ಇದಕ್ಕೆ ನಾವು ಚಂದನ ಚಿರತೆ ಅಂತ ಕರೆದಿದ್ದೀವಿ. ಕೇವಲ 5ರಿಂದ 6 ಬಾರಿ ಮಾತ್ರ ಜಾಗತಿಕವಾಗಿ ಈ ಬಣ್ಣದ ರೂಪದ ಚಿರತೆ ದಾಖಲೆ ಆಗಿದೆ. ಇದರದ್ದು ವಿಶೇಷತೆ ಏನು ಅಂದ್ರೆ ನಮ್ಮ ಕರ್ನಾಟಕಕ್ಕೆ ಮೊಟ್ಟ ಮೊದಲನೇ ಬಾರಿ ದಾಖಲೆ ಆಗಿರೋದು. ಇದರಿಂದ ವನ್ಯಜೀವಿ ಸಂರಕ್ಷಣೆಗೆ ಮತ್ತು ಅವುಗಳ ಆವಾಸ ಸ್ಥಾನದ ರಕ್ಷಣೆಗೆ ಇನ್ನೂ ಹೆಚ್ಚಿನ ಒತ್ತು ಕೊಡಬೇಕು. ಕಲ್ಯಾಣ ಕರ್ನಾಟಕ ಪ್ರದೇಶದಲ್ಲಿ ದೊಡ್ಡ ಸ್ತನಿಗಳ ಸಂರಕ್ಷಣೆಗೆ ಬೇಕಾಗಿರುವಂತಹ ಪ್ರಮುಖವಾಗಿರುವ ಆವಾಸ ಸ್ಥಾನಗಳನ್ನ ಗುರುತಿಸುವ ಉದ್ದೇಶದಿಂದ ನಾವು ಈ ಅಧ್ಯಯನ ಕೈಗೊಂಡಿದ್ವಿ. ಒಣ ಪ್ರದೇಶದ ವನ್ಯಜೀವಿಗಳಾದ ತೋಳ, ಕತ್ತೆ ಕಿರುಬ, ಕಪ್ಪಲು ನೊರಿ ನಿರ್ಣಾಯಕವಾದ ಪ್ರದೇಶ. ಬಹಳಷ್ಟು ವನ್ಯಜೀವಿ ಆಸಕ್ತರು ಇದ್ರ ಬಗ್ಗೆ ಖಂಡಿತ ಗಮನ ಹರಿಸ್ತಾರೆ. ನಮ್ಮ ರಾಜ್ಯದ ವನ್ಯಜೀವಿ ಪಟ ಇನ್ನೂ ಮೇಲೆ ಏರ್ಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಸ್ವಚ್ಛ ಭಾರತ ಅಭಿಯಾನ ಹಾಗೂ ಸ್ವಚ್ಛತಾ ಹಿ ಸೇವಾ ಉಪಕ್ರಮದಡಿ ಹುಬ್ಬಳ್ಳಿ ಧಾರವಾಡ ಮಹಾನಗರ ಪಾಲಿಕೆ ವ್ಯಾಪ್ತಿಯ ಹುಬ್ಬಳ್ಳಿ ವಿಭಾಗದ ವಾರ್ಡ್ ಸಂಖ್ಯೆ 47ರಲ್ಲಿ ಪಾಲಿಕೆ ಸದಸ್ಯೆ ರೂಪಾ ಶೆಟ್ಟಿ ಸ್ವತಃ ಕಸ ಸಾಗಣೆ ಟಿಪ್ಪರ್ ಏರಿ ವಿವಿಧ ಮನೆಗಳಿಂದ ಸಂಗ್ರಹಿಸುವ ಹಸಿ ಮತ್ತು ಒಣತ್ಯಾಜ್ಯವನ್ನು ಪರಿಶೀಲಿಸಿದರು. ಇಂದೋರ್ ಅಧ್ಯಯನ ಪ್ರವಾಸದ ಅನುಭವಗಳನ್ನು ಹಂಚಿಕೊಂಡ ಅವರು, ಜನಸಹಭಾಗಿತ್ವದಲ್ಲಿ ಮೂಲದಲ್ಲೇ ವೈಜ್ಞಾನಿಕವಾಗಿ ಕಸ ವಿಂಗಡಿಸುವ ಪರಿ ಬಗ್ಗೆ ಜನರಿಗೆ ವಿವರಿಸಿದರು. ಅಮೃತ ಭಾರತ ಯೋಜನೆ ಅಡಿ ರೈಲು ನಿಲ್ದಾಣಗಳನ್ನು ಮೇಲ್ದರ್ಜೆಗೇರಿಸುವ ಕಾಮಗಾರಿಯ ಪ್ರಗತಿ, ಹುಬ್ಬಳ್ಳಿ ಅಂಕೋಲಾ, ತುಮಕೂರು, ಚಿತ್ರದುರ್ಗ, ದಾವಣಗೆರೆ ಹಾಗೂ ಬಾಗಲಕೋಟೆ ಕುಡಚಿ ಹೊಸ ರೈಲು ಮಾರ್ಗಗಳ ಕಾಮಗಾರಿಯನ್ನು ಕೇಂದ್ರದ ನವ ಹಾಗೂ ನವೀಕರಿಸಬಹುದಾದ ಇಂಧನಗಳ ಖಾತೆ ಸಚಿವ ಪ್ರಹ್ಲಾದ್ ಜೋಶಿ ಪರಿಶೀಲಿಸಿದರು. ಹುಬ್ಬಳ್ಳಿಯ ನೈಋತ್ಯ ರೈಲ್ವೆ ವಲಯದ ಮಹಾಪ್ರಬಂಧಕರ ಕಚೇರಿಯಲ್ಲಿ ಹಿರಿಯ ಅಧಿಕಾರಿಗಳೊಂದಿಗೆ ಅವರು ಸಭೆ ನಡೆಸಿದರು. 19ನೇ ಶತಮಾನದ ಬ್ರೈಲ್ ಲಿಪಿ ಸಂಶೋಧಕ ಫ್ರಾನ್ಸ್ನ ಲೂಯಿಸ್ ಬ್ರೈಲ್ ಅವರ ಜನ್ಮದಿನವಾದ ಇಂದು ವಿಶ್ವ ಬ್ರೈಲ್ ಲಿಪಿ ದಿನಾಚರಣೆ. ದೃಷ್ಟಿ ವಿಶೇಷಚೇತನರು ಮತ್ತು ಭಾಗಶಃ ದೃಷ್ಟಿಹೀನರ ಸಂವಹನ ಸಾಧನವಾಗಿ ಬ್ರೈಲ್ ಲಿಪಿ ಮಹತ್ವದ ಬಗ್ಗೆ ಜಾಗೃತಿ ಮೂಡಿಸಲು ವಿಶ್ವ ಬ್ರೈಲ್ ಲಿಪಿ ದಿನವನ್ನು ಆಚರಿಸಲಾಗುತ್ತದೆ. ಬ್ರೈಲ್ ಲಿಪಿ ವರ್ಣಮಾಲೆ, ಸಂಖ್ಯಾತ್ಮಕ ಚಿಹ್ನೆಗಳ ಸ್ಪರ್ಶ ಪ್ರಾತಿನಿಧ್ಯತೆ ಹೊಂದಿದ್ದು, ಪ್ರತಿ ಅಕ್ಷರ ಮತ್ತು ಸಂಖ್ಯೆಯನ್ನು ಪ್ರತಿನಿಧಿಸಲು 6 ಬಿಂದುಗಳು, ಸಂಗೀತ, ಗಣಿತ ಮತ್ತು ವೈಜ್ಞಾನಿಕ ಚಿಹ್ನೆಗಳನ್ನು ಹೊಂದಿದೆ.
ಕರ್ನಾಟಕ ಚಿತ್ರಕಲಾ ಪರಿಷತ್ತು 23ನೇ ಚಿತ್ರಸಂತೆಯನ್ನು ಇಂದು ಬೆಳಗ್ಗೆ 10:30ಕ್ಕೆ ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಆಯೋಜಿಸಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟಿಸಲಿದ್ದು, ಕಲಾ ಪ್ರದರ್ಶನಕ್ಕೆ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಚಾಲನೆ ನೀಡಲಿದ್ದಾರೆ. ಬಾಗಲಕೋಟೆ ತೋಟಗಾರಿಕಾ ವಿಶ್ವವಿದ್ಯಾಲಯ ನಾಡಿದ್ದು 6ನೇ ತಾರೀಖಿನಿಂದ 3 ದಿನಗಳ ತರಕಾರಿ, ಹೂವು ಹಾಗೂ ಮೆಣಸಿನಕಾಯಿ ಬೆಳೆಗಳ ಕ್ಷೇತ್ರೋತ್ಸವ ಆಯೋಜಿಸಿದೆ. ಧಾರವಾಡದ ರಂಗಾಯಣ ಪಂಡಿತ್ ಬಸವರಾಜ ರಾಜಗುರು ಬಯಲು ರಂಗಮಂದಿರದಲ್ಲಿ ರಂಗಾಯಣ ನಾಟಕೋತ್ಸವ ಹಾಗೂ ಗಾಂಧಿ ಭಾರತ ಐತಿಹಾಸಿಕ ಭಾವಚಿತ್ರಗಳ ಪ್ರದರ್ಶನ ಆಯೋಜಿಸಿದೆ. ಕೊನೆಯಲ್ಲಿ ಮತ್ತೊಮ್ಮೆ ಮುಖ್ಯಾಂಶಗಳು. ಅಂಗಾಂಗ ದಾನದಲ್ಲಿ ಕರ್ನಾಟಕ 2025ನೇ ಸಾಲಿನಲ್ಲಿ ದೇಶಕ್ಕೆ ಮೂರನೇ ಸ್ಥಾನ. ಹುಬ್ಬಳ್ಳಿಯ ಅಮರಗೋಳದಲ್ಲಿ ಎಂಎಸ್ಎಂಇ ವಿವಿಧೋದ್ದೇಶ ಕೇಂದ್ರದ ಸ್ಥಾಪನೆಗೆ ಕರ್ನಾಟಕ ವಾಣಿಜ್ಯೋದ್ಯಮ ಸಂಸ್ಥೆ ಮನವಿ. ಕರ್ನಾಟಕದ ಮೊದಲ ಅಪರೂಪದ ಚಂದನ ಚಿರತೆ ವಿಜಯನಗರದಲ್ಲಿ ಗೋಚರ. ಇಂದು ವಿಶ್ವ ಬ್ರೈಲ್ ಲಿಪಿ ದಿನಾಚರಣೆ. ಇಲ್ಲಿಗೆ ಪ್ರದೇಶ ಸಮಾಚಾರ ಮುಕ್ತಾಯವಾಯಿತು. ನಮ್ಮ ಮುಂದಿನ ರಾಷ್ಟ್ರೀಯ ವಾರ್ತಾ ಪ್ರಸಾರ ಈ ಬೆಳಗ್ಗೆ 7:35ಕ್ಕೆ.